ಸಾರ್ವಜನಿಕರ ಸಮಸ್ಯೆಗಳ ಪರಿಹಾರಕ್ಕೆ ಅಗತ್ಯ ಕ್ರಮವನ್ನು ಕೈಗೊಳ್ಳಬೇಕು. ದಾಂಡೇಲಿಯ ಕಾರ್ಮಿಕ ಭವನದಲ್ಲಿ ನಡೆದ ಜನಸ್ಪಂದನ ಸಭೆಯಲ್ಲಿ ಆರ್ ವಿ ದೇಶಪಾಂಡೆ ಅಧಿಕಾರಿಗಳಿಗೆ ಸೂಚನೆ. ಜನಸ್ಪಂದನ ಸಭೆಯಲ್ಲಿ ಬಂದಂತಹ ಸಾರ್ವಜನಿಕರ ಅಹವಾಲುಗಳನ್ನು ಆಯಾಯ ಇಲಾಖೆಗಳ ಅಧಿಕಾರಿಗಳು ಕಾನೂನು ಪ್ರಕಾರ ವಿಲೇವಾರಿ ಮಾಡಬೇಕು. ಒಂದೊಮ್ಮೆ ಅದು ಸರ್ಕಾರದ ಹಂತದಲ್ಲಿ ಬಗೆಹರಿಸುವಂತಿದ್ದಲ್ಲಿ ಪ್ರಸ್ತಾವನೆಯೊಂದಿಗೆ ಫಾಲೋಅಪ್ ಕೂಡ ಮಾಡಬೇಕೆಂದು ಶಾಸಕರಾದ ಆರ್ ವಿ ದೇಶಪಾಂಡೆ ಅವರು ಅಧಿಕಾರಿಗಳಿಗೆ ಸೂಚನೆಯನ್ನು ನೀಡಿದರು. ಅವರು ಇಂದು ಸೋಮವಾರ ಸಂಜೆ ಐದೂವರೆ ಗಂಟೆಗೆ ದಾಂಡೇಲಿ ನಗರದ ಕಾರ್ಮಿಕ ಭವನದಲ್ಲಿ ನಡೆದ ದಾಂಡೇಲಿ ತಾಲೂಕು ಮಟ್ಟದ ಜನಸ್ಪಂದನ ಸಭೆಗೆ ಚಾಲನೆಯನ್ನು ನೀಡಿ ಮಾತನಾಡುತ್ತಿದ್ದರು. ಸಭೆಯಲ್ಲಿ ನಾನಾ ಕೆಸರೋಡ ಮತ್ತು ದಾಂಡೇಲಿ ನಗರ ಪ್ರದೇಶದಲ್ಲಿ ಆತಂಕಕಾರಿ ಮರಗಳನ್ನು ತೆರವುಗೊಳಿಸುವ ಬಗ್ಗೆ ಬಂದ ಅರ್ಜಿಗಳ ಬಗ್ಗೆ, ಈ ಬಗ್ಗೆ ಅಗತ್ಯ ಕ್ರಮವನ್ನು ಕೈಗೊಳ್ಳುವಂತೆ ಅರಣ್ಯ ಇಲಾಖೆಯ ಅಧಿಕಾರಿಗಳಿಗೆ ಸೂಚನೆಯನ್ನು ನೀಡಿದರು. ಉತ್ತಾರ ನೀಡಲು ಸತಾಯಿಸುತ್ತಿರುವ ನಗರಸಭೆಯ ಸಿಬ್ಬಂದಿಯ ಬಗ್ಗೆ ಸಾರ್ವಜನಿಕರು ಶಾಸಕರ ಗಮನ ಸೆಳೆದರು. ಈ ಸಂದರ್ಭದಲ್ಲಿ ಸಿಬ್ಬಂದಿಯನ್ನು ಕರೆದು ಆರ್ ವಿ ದೇಶಪಾಂಡೆ ಅವರು ತೀವ್ರ ತರಾಟೆಗೆ ತೆಗೆದುಕೊಂಡರು. ಇನ್ನುಳಿದಂತೆ ವಿವಿಧ ಶಾಲೆಗಳ ಕುರಿತು ಹಾಗೂ ಬಂಗೂರು ನಗರ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆಯನ್ನು ಆಂಗ್ಲ ಮಾಧ್ಯಮ ಶಾಲೆಯನ್ನಾಗಿ ಪರಿವರ್ತಿಸುವಂತೆ ಸೇರಿ ಒಟ್ಟು ಮೂವತ್ತೊಂಬತ್ತು ಅರ್ಜಿಗಳು ಜನಸ್ಪಂದನ ಸಭೆಯಲ್ಲಿ ಬಂದಿದ್ದವು. ವೇದಿಕೆಯಲ್ಲಿ ನಗರಸಭೆಯ ಸದಸ್ಯರು, ದಾಂಡೇಲಿ ತಾಲೂಕಿನ ಗ್ರಾಮ ಪಂಚಾಯತ್ ಅಧ್ಯಕ್ಷರು, ಉಪಾಧ್ಯಕ್ಷರು, ಸದಸ್ಯರು ಹಾಗೂ ದಾಂಡೇಲಿ ಮತ್ತು ಹಳಿಯಾಳ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರಾದ ಮೋಹನ್ ಹಲ್ವಾಯಿ, ಕೃಷ್ಣ ಪಾಟೀಲ್ ಮೊದಲಾದವರು ಉಪಸ್ಥಿತರಿದ್ದರು. ಸಭೆಯಲ್ಲಿ ತಾಲೂಕು ಮಟ್ಟದ ವಿವಿಧ ಇಲಾಖೆಗಳ ಅಧಿಕಾರಿಗಳು, ಸಿಬ್ಬಂದಿಗಳು, ಸಾರ್ವಜನಿಕರು ಭಾಗವಹಿಸಿದ್ದರು. ತಹಶೀಲ್ದಾರ್ ಶೈಲೇಶ್ ಪರಮಾನಂದ್ ಅವರು ಸ್ವಾಗತಿಸಿದ ಕಾರ್ಯಕ್ರಮಕ್ಕೆ ಪೌರಾಯುಕ್ತರಾದ ಆರ್ ಎಸ್ ಪವಾರ್ ವಂದಿಸಿದರು. ಗ್ರಾಮ ಲೆಕ್ಕಾಧಿಕಾರಿ ರವಿ ಕಮ್ಮಾರ್ ಅವರು ಕಾರ್ಯಕ್ರಮವನ್ನು ನಿರೂಪಿಸಿದರು.
ಸ್ಪಂದನಾ ಸಭೆಯಲ್ಲಿ ಒಂದು ವಿನಂತಿ ಏನಂದರೆ, ಎಲ್ಲ ಅರ್ಜಿದಾರರು ತಮ್ಮ ಮೊಬೈಲ್ ನಂಬರನ್ನು ನಮೂದಿಸಿ ಅರ್ಜಿಯನ್ನು ಕೊಡಬೇಕು. ಯಾಕಂದರೆ ಇದನ್ನು ಸರ್ಕಾರದಿಂದ ಒಂದು ವೆಬ್ಸೈಟ್ ಮಾಡಿದ್ದಾರೆ, I P G R S ಅಂತ, Integrated Public Grievance Redressal System ಅಂತ ಮಾಡಿದ್ದಾರೆ. ತಮ್ಮ ಯಾವುದೇ ಅರ್ಜಿ ಕೊಟ್ಟರು ಸಹಿತ ತಮಗೆ ಅದು ಫಾಲೋಅಪ್ ಆಗಿ ಏನು ಆ್ಯಕ್ಷನ್ ಆಗುತ್ತೆ, ತಮಗೆ ಅದು ಎಸ್ ಎಮ್ ಎಸ್ ಬರುತ್ತೆ. ಅದೇ ರೀತಿಯಾಗಿ ಪ್ರತಿ ಹಂತದಲ್ಲೂ ಏನು ಆ್ಯಕ್ಷನ್ ಆಗುತ್ತೆ ಅಂತ ತಮಗೆ ಅದರ ಎಸ್ ಎಮ್ ಎಸ್ ಬರುತ್ತೆ. ಹಾಗಾಗಿ ಪ್ರತಿಯೊಬ್ಬರು ಮನವಿಯನ್ನು ಕೊಡಬೇಕಾಗಿ, ತಮ್ಮ ಮೊಬೈಲ್ ನಂಬರ್ ನಮೂದಿಸಬೇಕಾಗಿ ವಿನಂತಿ.
ಮುಂದ್ಗಡೆ ಸರ್, ನೂರ ಐವತ್ತು ಮಕ್ಕಳಿದ್ದಾರೆ ಸರ್. ನೂರ ಐವತ್ತು ಮಕ್ಕಳಿದ್ದಾರೆ ಸರ್. ಊಟಕ್ಕೆ ಕ್ಲಾಸ್ ರೂಮ್ ಐದು ಇದಾವೆ ಸರ್. ಐದು ರೂಮ್ ಮಕ್ಕಳಿಗೆ ಊಟ ಕುತ್ಕೊಳ್ಳಿಕ್ಕೆ ಒಂದು ಲೆವೆಲ್ ಜಾಗ ಇಲ್ಲ ಸರ್.
ಅದು ಒಂದೇ ಒಂದು ಊರಿದೆ ಸರ್, ಖಾನಾಪುರ ತಾಲೂಕು ನಾಗರ.
ಕೆಲಸ ಮಾಡಿ ನೀವು ಸ್ಪಾಟ್ ಮೇಲೆ ಹೋಗಿ ನೀವು ಬರ್ತಾರೆ, ನೀವು ರಿಪೋರ್ಟ್ ಕೊಡಬೇಕು.
ಸಂಬಂಧಪಟ್ಟ ರೇಂಜ್ ಆಫೀಸರ್ ಹೇಳಿದ್ದೀನಿ ಸರ್ ಆಲ್ರೆಡಿ. ಅವ್ರು ರಿಮೂವ್ ಮಾಡ್ತಾರೆ ಅಂತ ಹೇಳಿ. ಮೂರು ರೇಂಜರ್ಸ್ ಫ್ರೀ ಇದಾವೆ ಸರ್. ಅವರು ಆಲ್ರೆಡಿ ಡಿವಿಷನ್ ಆಫೀಸ್ ಕಳಿಸಿದಾರೆ ಸರ್. ಹಾಂ, ಕಳಿಸಿದ್ದಾರೆ.
Sir, last time ನೀವು ಫೋನ್ ಮಾಡಿದ್ರೆ.
ಏನು ಮಾತಾಡಿದ್ರು ಮಾತಾಡಿ ಮಾತಾಡಿ ಅಲ್ಲ.